ಅದ್ದೂರಿಯಾಗಿ ನಡೆದ ಗೋಕರ್ಣ ಉತ್ಸವ ಜನಮೆಚ್ಚುಗೆ ಪಡೆದಿದೆ. ಜನತೆಯಿಂದ ಮೆಚ್ಚುಗೆ ಪಡೆದುಕೊಂಡಿದೆ ಗೋಕರ್ಣ ಉತ್ಸವ. ಉತ್ತಮ ಕಾರ್ಯಕ್ರಮಕ್ಕೆ ಶಾಸಕರ ಜೊತೆಗೆ ಉತ್ಸವಕ್ಕೆ ಸಹಕಾರ ನೀಡಿದ್ದಾರೆ ರಾಜಗೋಪಾಲ್ ಅಡಿ ಗುರೂಜಿ. ಜಿಲ್ಲಾಡಳಿತ, ಉತ್ತರ ಕನ್ನಡ ಜಿಲ್ಲಾ ಪಂಚಾಯತ್, ಪ್ರವಾಸೋದ್ಯಮ ಇಲಾಖೆ ಹಾಗೂ ಉದ್ದಿಮೆದಾರರ ಸಹಕಾರದೊಂದಿಗೆ ಮಹಾಶಿವರಾತ್ರಿ ನಿಮಿತ್ತ ಗೋಕರ್ಣದ ಮೇನ್ ಬೀಚ್ ಕಡಲ ತೀರದಲ್ಲಿ ಮೂರು ದಿನಗಳ ಕಾಲ ಅದ್ದೂರಿಯಾಗಿ ನಡೆದ ಗೋಕರ್ಣ ಉತ್ಸವವು ಸಂಪನ್ನಗೊಂಡಿತ್ತು. ಗೋಕರ್ಣ ಉತ್ಸವ ಇಲಾಖೆ ಹಾಗೂ ಶಾಸಕರಾದ ದಿನಕರ್ ಶೆಟ್ಟಿ ಜೊತೆಗೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಪ್ರದೀಪ್ ನಾಯ್ಕ್ ಸೇರಿದಂತೆ ಅನೇಕ ಉದ್ಯಮಿಗಳು ತಮ್ಮ ಸಹಕಾರಗಳನ್ನ ನೀಡಿದ್ದಾರೆ. ಈ ಉತ್ಸವಕ್ಕೆ ಗೋಕರ್ಣದ ಶ್ರೀ ಕ್ಷೇತ್ರ ಅನುವಂಶೀಯ ಮುಖ್ಯ ಅರ್ಚಕರಾದ ರಾಜಗೋಪಾಲ್ ಅಡಿ ಗುರೂಜಿ ಅವರು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಲು ಉತ್ತಮವಾದ ಸಹಾಯ ಸಹಕಾರವನ್ನ ನೀಡಿದ್ದು, ಮೂರು ದಿನಗಳು ಕಾಲ ಕಲಾವಿದರನ್ನ ಹಾಗೂ ಸಿಂಗರ್ ಅವರನ್ನ ಕರೆತರಲು ಅವರ ತಂಡವು ಉತ್ತಮವಾಗಿ ಪ್ರಯತ್ನ ಮಾಡಿದೆ. ಕಾರ್ಯಕ್ರಮವನ್ನ ಹದಿನೈದು ದಿನಗಳ ಹಿಂದೆ ಆಯೋಜಿಸಬೇಕು ಎಂದು ತೀರ್ಮಾನ ಮಾಡಿ ಶಾಸಕರ ಜೊತೆಗೆ ರಾಜಗೋಪಾಲ್ ಅಡಿ ಅವರ ತಂಡವು ಉತ್ತಮವಾಗಿ ಕೆಲಸ ಮಾಡಿರುವುದರಿಂದ ಕಾರ್ಯಕ್ರಮವು ಮೆಚ್ಚುಗೆ ಪಡೆಯಲು ಕಾರಣ ಎನ್ನುತ್ತಾರೆ ಜನರು. ಕಲಾವಿದರಿಗೆ ಹಾಗೂ ಬೌನ್ಸರ್ಗಳಿಗೆ ಉಳಿದುಕೊಳ್ಳಲು ರೂಮ್ ಹಾಗೂ ಊಟದ ವ್ಯವಸ್ಥೆಯನ್ನ ರಾಜಗೋಪಾಲ್ ಅವರ ಪುಣ್ಯಾಶ್ರಮದ ವಸತಿ ಗೃಹದಲ್ಲಿ ಸೌಕರ್ಯಗಳನ್ನ ಕಲ್ಪಿಸಿದ್ರು. ಮೊದಲಿನಿಂದಲೂ ಸಂಘಟನಾ ಮನೋಭಾವವನ್ನ ಹೊಂದಿರುವ ಮುಖ್ಯ ಅರ್ಚಕರಾದ ರಾಜಗೋಪಾಲ್ ಅಡಿ ಗುರೂಜಿ ಅವರು ಯಾವುದೇ ಕಾರ್ಯಕ್ರಮ ಮಾಡಿದ್ರೂ ಸಹ ತಮ್ಮ ಸಹಾಯ ಸಹಕಾರಗಳನ್ನ ನೀಡುತ್ತಾ ಬರ್ತಾ ಇದ್ದಾರೆ. ಕಾರ್ಯಕ್ರಮದಲ್ಲಿ ಅವರ ಚಿತ್ರವನ್ನ ಮನೋಜ್ ಕುನುಗ ಬಿಡಿಸಿ ವೇದಿಕೆಯಲ್ಲಿ ಅವರಿಗೆ
ಇನ್ನೂ ಹೆಚ್ಚಿನ ಯಶಸ್ಸು, ಕೀರ್ತಿ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ, ನಮ್ಮ ಆತ್ಮೀಯ ಗೆಳೆಯರವರು ಅದೇ ರೀತಿಯಲ್ಲಿ ಇವತ್ತಿನ ದಿನ ವಿಶೇಷವಾಗಿ ಈ ಒಂದು ಚಿತ್ರವನ್ನ ಅಚ್ಚುಕಟ್ಟಾಗಿ ಹೇಗಿದೆಯೋ ಹಾಗೆ ಬಿಡಿಸಿರುವಂಥದ್ದು ಬಹಳ ಸಂತೋಷ ಆಗಿದೆ. ಈ ಒಂದು ವೇದಿಕೆಯನ್ನು ನಾನು ಸ್ವೀಕರಿಸಿರುವುದನ್ನು ನೀಡಿರುವಂಥದ್ದು ಅವರಿಗೆ ಈ ಒಂದು ಸಂದರ್ಭದಲ್ಲಿ ಮತ್ತೊಮ್ಮೆ ಮಹಾಬಲೇಶ್ವರ ಮತ್ತು ಹೆಚ್ಚಿನ ಶಕ್ತಿ ನೀಡಲಿ ಅಂತ ಹೇಳ್ತಾ ಶುಭ ಹಾರೈಸ್ತಿದ್ದೇನೆ. ಧನ್ಯವಾದಗಳು.
ನೀಡಿದ್ರು. ಒಟ್ಟಿನಲ್ಲಿ ಮೊದಲ ಬಾರಿಗೆ ಜಿಲ್ಲಾಡಳಿತ ಹಾಗೂ ಇಲಾಖೆಯ ಸಹಯೋಗದೊಂದಿಗೆ ಆಯೋಜನೆಗೊಂಡಿರುವ ಗೋಕರ್ಣ ಉತ್ಸವವು ಮೂರು ದಿನಗಳಿಂದ ಜನಜಂಗುಳಿಯಿಂದ ಕೂಡಿದ್ದು, ಸಾರ್ವಜನಿಕರಿಂದಲೂ ಉತ್ತಮವಾದ ಮೆಚ್ಚುಗೆ ವ್ಯಕ್ತವಾಗಿದೆ.